ನಮಸ್ಕಾರ. ಅಂಗವಿಕಲ ಒಬ್ಬ ಅಂಗವಿಕಲ ಇಲಾಖೆ ಯೋಜನೆಗಳಿಗೆ ಅರ್ಜಿ ಹಾಕಿದರೆ ಆ ಅರ್ಜಿಯಲ್ಲಿ ನ್ಯೂನತೆಗಳನ್ನು ಹುಡುಕಿ ಅದನ್ನು ರಿಜೆಕ್ಟ್ ಮಾಡಿ ತಿರಸ್ಕರಿಸುವಂಥ ಇಲಾಖೆ ಅಧಿಕಾರಿಗಳು ಎಲ್ಲ ದಾಖಲಾತಿಗಳು, ಪೂರಕ ದಾಖಲಾತಿಗಳು ಎಲ್ಲ ಲಭ್ಯವಿದ್ದರು, ಎಲ್ಲ ಲಗತ್ತಿಸಿದ್ರು ಸಹಿತ ಏನೋ ಒಂದು ಕಾರಣ ಕೊಟ್ಟು ಅಂಗವಿಕಲರನ್ನು ಅರ್ಜಿ ರಿಜೆಕ್ಟ್ ಮಾಡುವಂಥ ಅಧಿಕಾರಿಗಳು ಮತ್ತು ಯೋಜನೆಯಿಂದ ಅವರಿಗೆ ಅನ್ಯಾಯ ಆಗ್ತಕ್ಕಂಥ ಸಂದರ್ಭಗಳು, ಈ ಎಲ್ಲ ಘಟನೆಗಳ ಕಂಡರೂ ಸಹಿತ ಈ ಎಲ್ಲ ಘಟನೆಗಳ ನಿಯಮ ಬಾಹಿರ ಅಂದ್ರೆ ಎಲ್ಲ ಅರ್ಜಿ ಹಾಕಿದಂಥ ವಿಕಲಚೇತನನ್ನೇ ದೂಷಿಸುವಂಥ ಅಧಿಕಾರಿಗಳು, ಈ ಈ ಅವರು ಮಾಡ್ತಕ್ಕಂಥ ತಪ್ಪುಗಳು ಯಾರೂ ಕೇಳೋಕ್ಕೆ ಆಗ್ತಾಯಿಲ್ಲ. ಅಂಥ ಒಂದು ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ವಿಚಾರ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಈಗಾಗಲೇ ನಮ್ಮ ಚಾನಲ್ ತಾವೇನಾದರೂ ಹೊಸದಾಗಿ ನೋಡ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಒತ್ತೋದ್ರ ಮೂಲಕ ನಾವು ಹಾಕೋ ವಿಡಿಯೋ ವಿಡಿಯೋ ಹೊಸದಾಗಿ ಹಾಕಿದ್ರೆ ಅದರ ಅದರ ನೋಟಿಫಿಕೇಷನ್ ಅಂದರೆ ತಮಗೆ ಎಚ್ಚರ ಮಾಡ್ತಕ್ಕಂಥ ಮತ್ತು ತಮ್ಮ ನೆನಪು ತಮಗೆ ನೆನಪು ಮಾಡ್ತಕ್ಕಂಥ ಒಂದು ಬಟನ್ ಅಂದರೆ ಆಲ್ ಬಟನ್ ತಾವು ತಪ್ಪದೇ ಪ್ರೆಸ್ ಮಾಡಿ. ಬಂಧುಗಳೇ, ಇವತ್ತು ನಾನು ಹೇಳಕ್ಕೆ ಹೊರಟಿದ್ದು ಅಂದರೆ ಯಾವುದೇ ಒಂದು ನೇಮಕಾತಿ ಆಗಬೇಕಾದ್ರೆ ಅದಕ್ಕೊಂದು ನಿಯಮಾವಳಿಗಳಿರ್ತದೆ, ಅದಕ್ಕೊಂದು ಕಮಿಟಿ ಇರ್ತದೆ, ಅದಕ್ಕೊಂದು ಸಮಿತಿ ಇರ್ತದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ವಿಕಲಚೇತನರಿಗೆ ಅನೇಕ ಯೋಜನೆಗಳ ಅರ್ಜಿ ಹಾಕಿದಾಗ ಈಗಾಗಲೇ ಹೇಳಿದಂತೆ ದಾಖಲಾತಿಗಳ ತೊಂದರೆ ಇದ್ದರೆ ಅದನ್ನು ತಿರಸ್ಕರಿಸುತ್ತಾರೆ. ಎಲ್ಲ ದಾಖಲಾತಿಗಳು ಇದ್ದು ಅದಕ್ಕೆ ಅರ್ಹನಾಗಿದ್ದರೆ, ದಾಖಲಾತಿಗಳ ಆಧಾರದ ಮೇಲೆ ಅರ್ಹನಾಗಿದ್ದರೆ ಅದಕ್ಕೆ ಅಂಥ ಒಂದು ಸಂದರ್ಭದಲ್ಲಿ ಅವನಿಗೆ ಫಲಾನುಭವಿಗಳಿಗೆ ಇಲಾಖೆ ಯೋಜನೆ ಸಿಗದೆ ಹೋದಾಗ ಅವನು ಇಲಾಖೆ ಅಧಿಕಾರಿಗಳನ್ನು ಪ್ರಶ್ನೆ ಪ್ರಶ್ನೆ ಮಾಡಿದಾಗ ಅವ್ರು ಹೇಳೋದೇನೆಂದರೆ ಕಮಿಟಿ ನಿಮ್ಮನ್ನು ಆಯ್ಕೆ ಮಾಡುತ್ತದೆ. ಯಾವುದೇ ವಿಕಲಚೇತನರಿಗೆ ಅರ್ಜಿ ಹಾಕಿದಾಗ ಈ ಅರ್ಜಿ ಇಲಾಖೆ ಯೋಜನೆಗಳಿಗೆ ಅದಕ್ಕೆ ಆದಂಥ ಒಂದು ಕಮಿಟಿ ಇರ್ತದೆ. ಆ ಕಮಿಟಿಯಲ್ಲಿ ಆಯ್ಕೆ ಆದಂಥವರು ಈ ಒಂದು ಅರ್ಜಿಗೆ ಅರ್ಹರಾಗಿರ್ತಾರ ಅಂತಕ್ಕಂಥ ಒಂದು ಅವರಿಗೆ ಸಬೂಬು ಹೇಳಿ ಕೇಳಿದಂಥ ಆ ಅಂಗವಿಕಲರಿಗೆ ಸಬೂಬು ಹೇಳಿ ಅವರನ್ನು ಇಲಾಖೆಯಿಂದ ಕಳಿಸ್ಕೊಡ್ತಾರೆ. ಇದ ಈ ಆದರೂ ಸಹಿತ ಈಗ ನೇಮಕಾತಿ ಆಗುವಂಥ ಸಂದರ್ಭದಲ್ಲಿ ಅನೇಕ ನೇಮಕಾತಿಗಳು ರಾಜ್ಯ ಸರ್ಕಾರ ಇಲಾಖೆ ಇಲಾ ಇಲಾಖೆಗಳಲ್ಲಿ ನೇಮಕಾತಿಗಳನ್ನು ಮಾಡ್ಕೋತಾವೆ. ಆ ನೇಮಕಾತಿ ಮಾಡ್ಕೋಬೇಕಾದ್ರೆ ಅದಕ್ಕಾದ ಒಂದು ನಿಯಮ ನಿಯಮಾವಳಿ ಇರ್ತದೆ, ಅದಕ್ಕಾಗಿ ಒಂದು ಕಮಿಟಿ ಅಂತ ಇರ್ತದೆ, ಸಮಿತಿ ಇರ್ತದೆ. ಆ ಸಮಿತಿ ಮೂಲಕ ಆಯ್ಕೆ ಮಾಡ್ತಕ್ಕಂಥ ಪ್ರೊಸೀಜರ್ ಅಂದರೆ ಒಂದು ಹುದ್ದೆ ಖಾಲಿ ಅದ ಅಂದರೆ ಆ ಹುದ್ದೆಗೆ ಪ್ರ ಪ್ರಕಟಣೆ ಕೊಡೋದಾಗಲಿ, ಅರ್ಜಿಗಳನ್ನು ಕರೆಯೋದಾಗಲಿ ಮತ್ತು ಆ ಅರ್ಜಿಗಳಲ್ಲಿ ದಾಖಲಾತಿಗೆ ಪರಿಶೀಲನೆ ಮಾಡಿ ಮತ್ತು ಸಂಬಂಧಪಟ್ಟ ಸಮಿತಿಯ ಅಧ್ಯಕ್ಷರಲ್ಲಿ ಪರಿಶೀಲನೆ ಮಾಡಿದಂಥ ಕಡತಗಳನ್ನು ಮಂಡನೆ ಮಾಡಿ, ಆಮೇಲೆ ಆ ಅಧ್ಯ ಕಮಿಟಿಯ ಅಧ್ಯಕ್ಷರ ಅನುಮೋದನೆ ತಗೊಂಡು ಇವೆಲ್ಲ ನಿಯಮಾವಳಿಯಲ್ಲಿ ಪಾಲಿಸ ಪಾಲಿಸಬೇಕಾದಂಥ ನಿಯಮಗಳು. ಆದರೆ ಇಲಾಖೆ ಅಧಿಕಾರಿಗಳು ಇತ್ತಿತ್ತಲಾಗಿ ನಮ್ಮ ಚಾನಲ್ಗೆ ಸುಮಾರು ವಿಕಲಚೇತನರು ಅಂದರೆ ವಿಶೇಷ ಚೇತನರು ತಮ್ಮ ಅಳಲನ್ನು ಹೇಳ್ತಾ ಇದ್ದಾರೆ. ನಾನಿವತ್ತು ಹೇಳ್ತಾ ಇರೋ ವಿಷಯ ನನ್ನ ನಮ್ಮ ಚಾನಲ್ ಯಾವುದು ವಿಷಯ ಅಲ್ಲ, ಇದು ನಮ್ಮ ಚಾನಲ್ಗೆ ಸುಮಾರು ವಿಶೇಷ ಚೇತನರು, ಅನ್ಯಾಯಕ್ಕೆ ಒಳಗಾದಂಥ ವಿಶೇಷ ಚೇತನರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಆ ಅನಿಸಿಕೆಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ನನ್ನ ಚಾನಲ್ದು ಯಾವುದು ಇಲ್ಲಿ ನಮ್ಮ ಅಭಿಪ್ರಾಯ ಇಲ್ಲ, ಇದು ಜನರ ಅಭಿಪ್ರಾಯ ಮತ್ತು ವಿಶೇಷ ಚೇತನರ ಅಭಿಪ್ರಾಯ. ವಿಶೇಷ ಚೇತನರು ನಮ್ಮ ಚಾನಲ್ಗೆ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನ ಈ ಒಂದು ಚಾನಲ್ದಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಮಾಡ್ತಾಯಿದ್ದೀನಿ. ಈಗ ನೇಮಕಾತಿ ಅಂದರೆ M R W, V R W, U R W ಇದು ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆಯ ನೇಮಕಾತಿ. ಈ ನೇಮಕಾತಿಯಲ್ಲಿ ಅದಕ್ಕೂ ಒಂದು ಕಮಿಟಿ ಇದೆ, ಅದಕ್ಕೊಂದು ಸಮಿತಿ ಇದೆ, ನಿಮಗೆಲ್ಲ ಗೊತ್ತಿದೆ. ಇಡೀ ರಾಜ್ಯದ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷ ಚೇತನರಲ್ಲದೆ ಸಾಮಾನ್ಯ ಸಂಘಟಕರಿಗೂ ಸಹ ಪ್ರತಿಯೊಂದು ಸಂಘಟನೆ ವಿಶೇಷ ಚೇತನ ಸಂಘಟಕರಿಗೂ ಸಹಿತ ಈ ವಿಚಾರವಾಗಿ ಗೊತ್ತಿದೆ. ಆದರೂ ಸಹಿತ ಈ ವಿಚಾರ ಯಾಕೆ ಹೇಳಕ್ ಹೊರಟಿದ್ದೀನಿ ಅಂದರೆ, ನಮ್ಮ ಚಾನಲ್ಗೆ ಸುಮಾರು ವಿಶೇಷ ಚೇತನರು ಈ ಥರ ಆಯ್ಕೆ ಮಾಡಬೇಕಾದ್ರೆ ಆ ಸಮಿತಿಯ ನಿಯಮಾವಳಿಗಳನ್ನು ಪಾಲನೆ ಮಾಡದೇ ನೇಮಕ ಮಾಡತಕ್ಕಂಥ ಪ್ರಕ್ರಿಯೆ ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ನಡೀತಾ ಇದೆ ಸರ್. ಅದಕ್ಕಾಗಿ ನಿಮ್ಮ ಚಾನಲ್ ಮೂಲಕ ನಾವು ಕೇಳ್ಕೋದೇನೆಂದರೆ, ಇದು ಈ ಥರ ನೇಮಕಾತಿನೂ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳಿದೆ, ನಾನು ಒಬ್ಬ ಎಮ್ ಆರ್ ಡಬ್ಲ್ಯೂ ಕೆಲಸ ಮಾಡಿದೆ, ನನ್ನನ್ನು ಸಹಿತ ನಿಯಮಾವಳಿ ಮೀರಿ ನನ್ನನ್ನು ತೆಗೆದಿದ್ದಾರೆ. ಇಲ್ಲಿ ಇಲಾಖೆಯಲ್ಲಿ ನಿಯಮಾವಳಿ ಪಾಲನೆ ಆಗ್ತಾ ಇದೆನೋ ಇಲ್ಲವೋ ನಮಗೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ನಾನು ಸುಮಾರು ವರ್ಷಗಳಿಂದ ನಿಮ್ಗೆ ನಿಮ್ಗೆ ಹೇಳ್ತಾನೆ ಬರ್ತಾ ಇದ್ದೀನಿ, ಈ ಒಂದು ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಅಲ್ಪ ಅಲ್ಪ ಸ್ವಲ್ಪ ತಿಳುವಳಿಕೆ ಇರೋ ಪ್ರಕಾರ ಕೆಲವೊಂದು ನೇಮಕಾತಿ ಮಾಡಬೇಕಾದ್ರೆ ಒಂದು ಪದ್ಧತಿ, ಒಂದು ನಿಯಮ ಪಾಲನೆ ಮಾಡ್ಬೇಕಂತ ಒಂದು ಪದ್ಧತಿ ಇರ್ತದೆ ಇದೆ, ಅದು ತಮಗೆಲ್ಲ ಗೊತ್ತಿದ್ದ ವಿಷಯ. ಆದರೆ ಇತ್ತಿತ್ತಲಾಗಿ ಈ ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರನ್ನು ನೇಮಕ ಮಾಡಬೇಕಾದ್ರೆ ಕೆಲವು ಜಿಲ್ಲೆಗಳಲ್ಲಿ ಅದನ್ನು ಎಲ್ಲ ನಿಯಮಾವಳಿಗಳ ಗಾಳಿಗೆ ತೋರಿ ಅಲ್ಲಿ ಕೆಲವೊಂದು ಹುದ್ದೆಗಳಿಗೆ ನೇಮಕಾತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ, ನಮಗೆ ಹಂಚ್ಕೊಂಡಿದ್ದಾರೆ. ಆ ಒಂದು ವಿಚಾರವಾಗಿ ಇವತ್ತು ನಾವು ಹೇಳಕ್ ಹೇಳಕ್ ಹೊರಟಿದ್ದೇನೆ. ಯಾಕಂದರೆ ಒಂದು ಸಂಘಟನೆಗೆ, ಒಂದು ಸಂಘಕ್ಕೆ ಅಥವಾ ಒಂದು ಸಂಘಟನೆಗೆ ಒಬ್ಬ ಅಧ್ಯಕ್ಷರ ನೇಮಕ ಮಾಡಬೇಕಾದ್ರೂ ಅದಕ್ಕೊಂದು ನಿಯಮಾವಳಿ ಇದೆ. ಯಾವುದೇ ಒಂದು ಸಂಘಟನೆಗೆ ಯಾವ ಆ ಸಂಘಟನೆಯ ಪದಾಧಿಕಾರಿಗಳ ನೇಮಕ ಮಾಡಬೇಕಾದ್ರೆ ರಾಜ್ಯ ಅಧ್ಯಕ್ಷರ ಅನುಮೋದನೆ ಮೇರೆಗೆ ಅಂತ ಒಂದು ಲೈನ್ ಹಾಕಿ ಹಾಕ್ತಾರೆ ಕಡ್ಡಾಯವಾಗಿ. ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಬೆಲೆ ಇರ್ತದೆ. ಹಾಗಾಗಿ ಈ ಒಂದು ಪುನರ್ವಸತಿ ಯೋಜನೆಯ ಕಾರ್ಯಕರ್ತರ ನೇಮಕ ಮಾಡಬೇಕಾದ್ರೆ ಅದಕ್ಕೊಂದು ನಿಯಮಾವಳಿ ಇದೆ, ನಮಗೆ ಮಾರ್ಗಸೂಚಿ ಇದೆ, ತಮಗೆಲ್ಲ ಗೊತ್ತಿದೆ. ಆ ಮಾರ್ಗಸೂಚಿಯಲ್ಲಿ ಸುಮಾರು ತಾಲೂಕಾ ಆ ಸಮಿತಿಯ ಸದಸ್ಯರಿರ್ತಾರೆ. ಆ ಸದಸ್ಯರಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ಅಲ್ಲಿ ಒಳಗೊಂಡಿರ್ತದೆ. ಅದಕ್ಕೆ ಈ ಈ ಜಿಲ್ಲಾ ಮಟ್ಟದ ಅಧಿಕಾರಿ ಅಂದರೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಯಾರಂದರೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು. ಇವ್ರು ಏನಾಗಿರ್ತಾರೆ ಅನ್ನೋದನ್ನು ತಮಗೆಲ್ಲ ಗೊತ್ತಿದೆ. ಇವರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದಕ್ಕೆ ಆ ಒಂದು ತಮ್ಮ ಸಂಬಂಧಪಟ್ಟ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಜೊತೆಗೆ ಪುರಸಭೆ ಇನ್ನು ಸ್ಥಳೀಯ ಸಂಸ್ಥೆಗಳಲ್ಲಿ ನೇಮಕ ಮಾಡಬೇಕಾದ್ರೆ ಅಲ್ಲಿಂದ ಚೀಫ್ ಆಫೀಸರ್, ಪೌರಾಡಳಿತ ಅಧಿಕಾರಿಗಳು, ಮುಖ್ಯ ಅಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಇವು ನಿಯಮಾವಳಿ. ಆದರೆ ನೇಮಕ ಮಾಡಬೇಕಾದ್ರೆ ಅದಕ್ಕೊಂದು ನಿಯಮ ಪಾಲನೆ ಮಾಡಬೇಕು, ಕಡತ ಮಂಡನೆ ಮಾಡಬೇಕು, ಇವೆಲ್ಲ ನಾನು ಈಗಾಗಲೇ ಹೇಳಿದೆ. ಆದರೆ ಈಗ ನಾನು ನೇರವಾಗಿ ಒಂದು ವಿಷಯ ಈ ನಮ್ಮ ಯೂಟ್ಯೂಬ್ ಚಾನಲ್ಲಿಗೆ ವಿಶೇಷ ಚೇತನರು ಹಂಚ್ಕೊಂಡಂಥ ಮುಖ್ಯವಾದ ಅಂಶ ಏನಂದರೆ, ಈ ಒಂದು ನೇಮಕಾತಿಯಲ್ಲಿ ತಾತ್ಕಾಲಿಕವಾಗಿ ಅಂತಕ್ಕಂಥ ಒಂದು ಶಬ್ದ ಬಳಸ್ತಾ ಇದ್ದಾರೆ ಸರ್. ಅದು ತಾತ್ಕಾಲಿಕವಾಗಿ ಅಂದರೆ ಏನು ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು. ಇದು ನನಗೂ ಅರ್ಥ ಆಗಿಲ್ಲ. ಯಾಕಂದರೆ ತಾತ್ಕಾಲಿಕವಾಗಿ ಅಂದರೆ ಏನು? ತಾತ್ಕಾಲಿಕವಾಗಿ ಯಾರಿಗೆ ಎಲ್ಲಿ ತಗೊಳ್ಳಲ್ಲ. ಇದು ನಮ್ಮ ನಮ್ಮ ಅನುಭವದ ಪ್ರಕಾರ. ಅಂದರೆ ಆದೇಶದಲ್ಲಿ ತಾತ್ಕಾಲಿಕವಾಗಿ ಅನ್ನೋದು ಅರ್ಥ ನಾನು ಹುಡುಕ್ಬೇಕಾಗಿದೆ. ಅದಕ್ಕಾಗಿ ಈ ಒಂದು ಚಾನಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಆದೇಶಗಳಲ್ಲಿ, ಸರ್ಕಾರಿ ಆದೇಶಗಳಲ್ಲಿ ಈಗ ಒಂದು ಖಾಸಗಿ ಕಂಪನಿಯಲ್ಲಿ ನೇಮಕ ಮಾಡ್ಕೋಬೇಕಾದ್ರೂ ಖಾಸಗಿ ಕಂಪನಿಯಲ್ಲಿ ಅಧಿಕಾರಿಗಳನ್ನು, ಆ ಖಾಸಗಿ ಕಂಪನಿ ಅದು ಪ್ರೈವೇಟ್, ಆ ಸಂಸ್ಥೆಗಳಲ್ಲಿ ಆ ನೇಮಕ ಮಾಡಬೇಕಾದ್ರೆ ಅದಕ್ಕೆ ನಿಯಮಾವಳಿಗಳು ಬಿರ್ತಾವೆ. ಬೇರೆ ಬೇರೆ ನೇಮಕಾತಿ ಈ ಒಂದು ಅನೇಕ ನಮ್ಮ ಸರ್ಕಾರದ ನಿಯಮಗಳಲ್ಲಿ ಬಾಹ್ಯ ಮೂಲದ ಸಿಬ್ಬಂದಿ ನೋಡಬೇಕಾದ್ರೂ ಅದಕ್ಕೊಂದು ನಿಯಮಾವಳಿ ಇದೆ. ಮ್ಯಾನ್ ಪವರ್ ಏಜೆನ್ಸಿ ಮೂಲಕ ನೇಮಕ ಮಾಡಬೇಕಾದ್ರೆ ಅದಕ್ಕೊಂದು ನಿಯಮ ಇದೆ. ಆದರೆ ಸರ್ಕಾರಿ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿನೇ ಆದೇಶ ಮಾಡಬೇಕಾದ್ರೆ ಕಮಿಟಿ ಗಮನಕ್ಕೆ ತರದೇನೆ, ಕಮಿಟಿ ಕಮಿಟಿಗೆ ಸಂಬಂಧಪಟ್ಟ ಅಧ್ಯಕ್ಷರ ಗಮನಕ್ಕೆ ತರದೇನೆ, ಆಮೇಲೆ ಅನುಮೋದನೆ ತಗೊಳ್ಳದೇನೆ ನೇರವಾಗಿ ಆದೇಶ ಮಾಡಿ ಯಾರಾದರೂ ಕೇಳಿದ್ರೆ, ಪ್ರಶ್ನೆ ಮಾಡಿದ್ರೆ ಹೇಳೋಕ್ಕೆ ಒಂದು ಮಾರ್ಗ ಹುಡುಕ್ ಹುಡುಕೋದು ಹುಡುಕಿ ಅದಕ್ಕೆ ತಾತ್ಕಾಲಿಕವಾಗಿ ನಿಮ್ಮನ್ನು ನೇಮಕ ಮಾಡಲಾಗಿದೆ ಅಂತಕ್ಕಂಥ ಒಂದು ಲೈನ್ ಹಾಕಿದ್ದಾರೆ ಅನ್ನೋ ವಿಚಾರ ಬಂತು. ಅದಕ್ಕೆ ಆ ತಾತ್ಕಾಲಿಕವಾಗಿ ಅನ್ನೋ ವಿಚಾರ ನಮಗೂ ಅರ್ಥ ಆಗ್ತಾ ಇಲ್ಲ. ಈ ಒಂದು ಈ ಥರ ತಾತ್ಕಾಲಿಕವಾಗಿ ನೇಮಕ ಮಾಡಿ ಮಾಡಿಕೊಂಡಂಥ ಕಾರ್ಯಕರ್ತರನ್ನು ಅಲ್ಲಿ ಸ್ವೀಕಾರ ಮಾಡತಕ್ಕಂಥ ಅಧಿಕಾರಿಗಳು ಅಂದರೆ ಈಗ ತಾಲೂಕು ಪಂಚಾಯಿತಿಯಲ್ಲಿ ಒಬ್ಬ ಎಮ್ ಆರ್ ಡಬ್ಲ್ಯೂ ನೇಮಕ ಇದೇ ಥರ ತಾತ್ಕಾಲಿಕವಾಗಿ ನೇಮಕ ಮಾಡಿ ಮಾಡಲಾಗಿದೆ ಅಂತ ಆದೇಶ ಕೊಟ್ಟಾಗ ಅಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಅದನ್ನು ಸ್ವೀಕಾರ ಹೇಗೆ ಮಾಡ್ತಾರೆ ಅನ್ನೋದು ನಮಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ಅವರಿಗೆ ಅವರೇ ಅಧ್ಯಕ್ಷರಾಗಿರ್ತಾರೆ ಹೊರತಾಗಿ ಅವ್ರ ಅಧ್ಯಕ್ಷರಾದರೂ ಸಹಿತ ನೇರವಾಗಿ ಒಬ್ಬ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ಇವರನ್ನು ಎಮ್ ಆರ್ ಡಬ್ಲ್ಯೂ ಆಗಿ ಕಾ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ನೇಮಕ ಮಾಡಲಾಗಿದೆ, ತಾತ್ಕಾಲಿಕವಾಗಿ ನೇಮಕ ಮಾಡಲಾಗಿದೆ ಅಂತ ಆದೇಶ ಕೊಟ್ಟಾಗ ಅದನ್ನು ಇನ್ವಾರ್ಡಲ್ಲಿ ಕೊಟ್ಟು ಅವರಿಗೆ ಅವರು ಕೆಲಸಕ್ಕೆ ಕರ್ತವ್ಯಕ್ಕೆ ಹಾಜರಾಗ್ತಾರಂದರೆ ಇದು ಯಾವ ಥರ ನನಗೆ ಅರ್ಥ ಆಗ್ತಾ ಇಲ್ಲ. ಜೊತೆಗೆ ಈ ಒಂದು ರೀತಿಯಲ್ಲಿ ಹಾಜರಾದಂಥ ಗೌರವಧನ ಕಾರ್ಯಕರ್ತರಿಗೆ ಇಲಾಖೆ ಗೌರವಧನ ಕೊಡ್ತದೋ ಅದ್ರ ಬಗ್ಗೆ ನಮಗೂ ನಮಗೂ ಗೊತ್ತಿಲ್ಲ. ಯಾಕಂದರೆ ಈ ಈ ಇತ್ತಿತ್ತಲಾಗಿ ನಾವು ತಿಳಿದ ಹಾಗೆ ನಾನು ನನಗೂ ಸಹಿತ ನಿಯಮಾವಳಿಗಳ ಮೀರಿ ಕೆಲಸದಿಂದ ತೆಗೆದುಹಾಕಿದ್ರು. ಆಮೇಲೆ ಇದೇ ಥರ ರಾಜ್ಯದಲ್ಲಿ ಸುಮಾರು ತಾಲೂಕುಗಳಲ್ಲಿ ತೆಗೆದುಹಾಕಿದ್ದಾರೆ ಅವರು. ಈ ನಾನು ಈ ಒಂದು ವಿಡಿಯೋ ಮೂಲಕ ಅವರನ್ನು ಬಹಿರಂಗವಾಗಿ ಹೇಳಲ್ಲ, ಯಾಕಂದ್ರೆ ನಮಗೆ ಗೊತ್ತಿದ್ದ ಪ್ರಕಾರ ಬೇರೆ ಬೇರೆ ಜಿಲ್ಲೆಯಲ್ಲಿ ಈ ಆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆದಂಥ ಘಟನೆಗಳು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂದರೆ ನಮ್ಮ ಇಲಾಖೆಯಲ್ಲಿ ಮಾನ್ಯ ನಿರ್ದೇಶಕರಾಗ ನಿರ್ದೇಶಕರಲ್ಲಿ ಆಗಲಿ ಅಥವಾ ಮಾನ್ಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಲ್ಲಿ ಆಗಲಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಅಂಗವಿಕಲರ ಹಕ್ಕುಗಳ ಅಧಿನಿಯಮ ಮಾನ್ಯ ಆಯುಕ್ತರು ಈ ಥರ ಅಂಗವಿಕಲರಿಗೆ ಒಂದು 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 ವರ್ಡ್ ಇಟ್ಟು ತಾತ್ಕಾಲಿಕವಾಗಿ ನಿಮ್ಮನ್ನು ನೇಮಕ ಮಾಡಲಾಗಿದೆ ಅಂತಕ್ಕಂಥ ಒಂದು ಶಬ್ದದಿಂದ ಒಬ್ಬ ಅಧಿಕಾರಿ ಒಂದು ಎಷ್ಟು ಆಟ ಆಡ್ತಾ ಇದ್ದಾನೆ ಇಲ್ಲಿ, ಆಟ ಆಡೋದೇ ಇಲ್ಲಿ. ಯಾಕಂದರೆ ಅವನಿಗೆ ಅದೊಂದು ಶಬ್ದ ಅವನಿಗೆ ಜಾರ್ಕೊಳ್ಳೋಕೆ ಒಂದು ದೊಡ್ಡ ಶಬ್ದ ಅದು. ಅದನ್ನು ಬಳಸ್ಕೊಂಡು ನೇಮಕ ಮಾಡ್ತಾರಂದರೆ ಕೇಳಬೇಕಲ್ಲ. ಅದನ್ನು ಕೇಳುವಂಥ ಅಧಿಕಾರ ಇರೋದು ನಮ್ಮ ಮಾನ್ಯ ನಿರ್ದೇಶಕರಲ್ಲಿ ಮತ್ತು ನಮ್ಮ ಇಲಾಖೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಲ್ಲಿ ಮತ್ತು ನಮ್ಮ ವಿಕಲಚೇತನರಿಗೆ ಅಂದರೆ ವಿಶೇಷ ಚೇತನರಿಗೆ ಅನ್ಯಾಯ ಆಗೋದನ್ನು ಕೇಳ್ತಕ್ಕಂಥವ್ರು ಯಾರಂದ್ರೆ ರಾಜ್ಯ ಆಯುಕ್ತರು. ನಾವೊಬ್ಬರು ಅಂಗವಿಕಲರು, ನಾವು ಅಂಗವಿಕಲರ ಇಲಾಖೆಯಲ್ಲಿ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ ನಮ್ಮನ್ನು ತುಳಿತಾರೆ, ನಮ್ಮನ್ನು ದಾರಿ ತಪ್ಪಿಸ್ತಾರೆ ಅಂತಕ್ಕಂಥ ವಿಚಾರ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ರಾಜ್ಯಾದ್ಯಂತ ಅನೇಕ ಘಟನೆಗಳು ಘಟಿಸ್ತಾ ಇವೆ. ಅವೆಲ್ಲ ಕಂಡರೂ ಸಹಿತ ಇಂಥ ಅಧಿಕಾರಿನ ಅಂದರೆ ಹೇಳ್ದೆ ಕೇಳ್ದೇ ತೆಗೆದುಹಾಕೋದು, ಹೇಳ ಯಾರಿಗೂ ಗಮನಕ್ಕಿಲ್ದೇ ತಾತ್ಕಾಲಿಕವಾಗಿ ಅನ್ನೋ ಶಬ್ದ ಬಳಸಿ ನೇಮಕ ಮಾಡೋದು, ಇವೆಲ್ಲಗಳನ್ನು ಗಮನಿಸಿ ರಾಜ್ಯದ ನಿರ್ದೇಶಕರಾಗಲಿ ಅಥವಾ ರಾಜ್ಯ ಆಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ರಾಜ್ಯ ಆಯುಕ್ತರು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಇಲಾಖೆಯ ಮಾನ್ಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಂದರೆ ಈ ಥರ ಆದೇಶಗಳು ಮಾಡಿ. ಯಾಕಂದರೆ ನಾನು ಹೇಳ್ತಾ ಇರೋದು ಈಗಾಗಲೇ ಮೇಡಮ್ ಅವ್ರ ಹತ್ರ ಮತ್ತು ಇಲಾಖೆ ಹತ್ರ ರಾಜ್ಯದ ಸುಮಾರು ಆರು ಸಾವಿರ ಚಿಲ್ಲರೆ ಕಾರ್ಯಕರ್ತರು ಒಂದು ದೊಡ್ಡ ಕನಸು ಇಟ್ಕೊಂಡಿದ್ದಾರೆ. ಅವರು ಕಾಯಮತಿ ಆಗಬೇಕು, ಕನಿಷ್ಠ ವೇತನ ಆಗಬೇಕು, ಇದು ಬಹಳ ಕನಸು ಅವ್ರದ್ದು. ಆ ಕನಸು ಈಡೇರ ಈಡೇರ್ತು ಅಂದರೆ ಒಂದು ಇನ್ ಕೇಸ್ ಅವ್ರು ಈಡೇರ್ತು ಅಂದರೆ ಅಂಥ ಸಂದರ್ಭದಲ್ಲಿ ಅಂಥ ಕನಸು ಕಟ್ಕೊಂಡಂಥ ಕಾರ್ಯಕರ್ತರಿಗೆ ಮುಂದಿನ ದಿನ ನೇಮಕಾತಿ ಕನಿಷ್ಠ ವೇತನ ತಾವೇನಾದರೂ ಜಾರಿ ಮಾಡಿದ್ರೆ, ತಾವು ಅನೇಕ ಅಂಶಗಳನ್ನು ಆ ಒಂದು ಕನಿಷ್ಠ ವೇತನ ಜಾರಿ ಮಾಡತಕ್ಕಂಥ ಸಂದರ್ಭದಲ್ಲಿ ನಿಯಮಗಳನ್ನು ಕಡ್ಡಾಯವಾಗಿ ತಾವು ತರ್ತೀರಿ. ಅಂಥ ಸಂದರ್ಭದಲ್ಲಿ ಇಂಥ ಅನ್ಯಾಯಕ್ಕೆ ಒಳ ಒಳಗಾದಂಥ ವಿಕಲ ವಿಶೇಷಚೇತನರಿಗೆ, ಕಾರ್ಯಕರ್ತರಿಗೆ ಅನ್ಯಾಯವಾಗುವುದಂತ ಕಡಾಖಂಡಿತ. ದಯವಿಟ್ಟು ಈಗ ನೀವೇನು ನಾಳೆ ಸ ಕನಿಷ್ಠ ವೇತನ ಇನ್ ಕೇಸ್ ಅಂದರೆ ಭವಿಷ್ಯದಲ್ಲಿ ಅವರಿಗೆ ಕನಿಷ್ಠ ವೇತನ ತಾವೇನಾದರೂ ಜಾರಿ ಮಾಡೋಕ್ಕೆ ಮುನ್ ಮನಸ್ಸು ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ ಅನೇಕ ನಿಯಮಗಳನ್ನು ನೀವು ಜಾರಿ ತರ್ತೀರಿ. ಇಂಥ ಇದೇ ಥರ ಕಡ್ಡಾಯವಾಗಿ ಆಯ್ಕೆ ಆಗಿರಬೇಕು, ಈ ಗೈಡ್ಲೈನ್ಸ್ ಪ್ರಕಾರ ಆಯ್ಕೆ ಆಗಿರಬೇಕು, ಅನೇಕ ಅಂಶಗಳನ್ನು ಒಳ ಅಲ್ಲ ಅದರಲ್ಲಿ ಅಳವಡಿಸಿ ತಾವು ಕನಿಷ್ಠ ವೇತನ ಜಾರಿ ಮಾಡೋಕ್ಕೆ ಮುಂದಾಗ್ತೀರಿ. ಅಂಥ ಸಂದರ್ಭದಲ್ಲಿ ಇದೇ ಈ ಥರ ತಾತ್ಕಾಲಿಕವಾಗಿ ಅನ್ನೋ ಅಂಶ ಇಟ್ಕೊಂಡು ನೇಮಕ ಆದಂಥ ವಿಶೇಷಚೇತನ ಕಾರ್ಯಕರ್ತರಿಗೆ ತುಂಬ ಅನ್ಯಾಯ ಆಗುವುದನ್ನು ತಾವು ಈಗಾಗಲೇ ತಡೆದು ದಯವಿಟ್ಟು ಈ ಒಂದು ತಾತ್ಕಾಲಿಕ ನೇಮಕಾತಿ ಆಗಿದ ಆಗಿರೋ ಬಗ್ಗೆ ತಾವು ದಯವಿಟ್ಟು ಪರಿಶೀಲನೆ ಮಾಡಿ. ಮಾನ್ಯ ನಿರ್ದೇಶಕರಾಗಲಿ, ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಲಿ, ಅಥವಾ ಅನ್ಯಾಯ ಆಗ ಆದಂಥ ವಿಶೇಷಚೇತನರ ಒಂದು ಸಪೋರ್ಟಿಗಾಗಿ, ಬೆಂಬಲಕ್ಕಾಗಿ ಅಥವಾ ಅವರಿಗೆ ಸಪೋರ್ಟಾಗಿ ತಾವು ಮಾನ್ಯ ಆಯುಕ್ತರು ಅನ್ಯಾಯ ಆಗ್ತಕ್ಕಂಥದ್ದನ್ನು ತಡಿಬೇಕು. ದಯವಿಟ್ಟು ತಮ್ಮಲ್ಲಿಯೂ ಸಹಿತ ಮಾನ್ಯ ಆಯುಕ್ತರಲ್ಲಿ ಸಹಿತ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಈ ಥರ ವಾಮ ಮಾರ್ಗದಿಂದ ನೇಮಕಾತಿ ಆಗ್ತಕ್ಕಂಥ ಅಥವಾ ನೇಮಕಾತಿ ಮಾಡ್ತಕ್ಕಂಥ ಆಗ್ತಕ್ಕಂಥಲ್ಲ, ಪಾಪ ಯಾರಿಗೆ ಅಲ್ಲಿ ಹುದ್ದೆಗೆ ಸೇರ್ಬೇಕಂತ ಕನಸಿರ್ತದೆ, ಅದು ಏನೋ ಮಾಡಿ ಸೇರ್ತಾರೆ. ಆದರೆ ಸೇರಿಸ್ಕೊಳ್ಳೋಂಥ ಅಧಿಕಾರಿ ನಿಯಮಗಳ ಪಾಲನೆ ಮಾಡಿ ಸೇರಿಸಿಕೊಂಡ್ರೆ ಮುಂದಿನ ದಿನ ಅವರ ಭವಿಷ್ಯನೂ ಉಜ್ವಲ ಆಗ್ತದೆ, ಅವರಿಗೂ ಮುನ್ ಮುಂದೆ ಒಳ್ಳೆಯದಾಗ್ತದೆ. ಹಾಗಾಗಿ ಈ ಥರ ಅನ್ಯಾಯ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ತಾವು ದಯವಿಟ್ಟು ಪರಿಶೀಲನೆ ಮಾಡಿ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು ಅಂಥೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಎಲ್ಲ ವಿಶೇಷಚೇತನರು ಈಗ ನಮ್ಮ ಏನು ನಮಗೆ ಯೂಟ್ಯೂಬ್ ಚಾನಲ್ಗೆ ಏನು ಹಂಚ್ಕೊಂಡಿದ್ದಾರೆ ಅವೆಲ್ಲರ ಪರವಾಗಿ ತಮ್ಮಲ್ಲಿಯೂ ಸಹಿತ ಕಳಕಳಿ ಮಾಡಿ ಮನವಿ ಮಾಡ್ಕೋದೇನೆಂದರೆ, ಇಂಥ ಅನ್ಯಾಯಕ್ಕೆ ಒಳ ಒಳಗಾಗ್ತಕ್ಕಂಥ ಸನ್ನಿವೇಶನ ತಾವು ಈಗಲೇ ತಡೆ ತಡೆದು ಅದು ನಿಯಮವಾಗಿ ನೇಮಕ ನಿಯಮಾನುಸಾರವಾಗಿ ನೇಮಕ ಆಗ್ತಕ್ಕಂಥ ಪ್ರಕ್ರಿಯೆ ಆಗಬೇಕು, ಅವರಿಗೆ ಭವಿಷ್ಯ ಕಟ್ಟಬೇಕು ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.